Navratri ಏಳನೇ ದಿನ ಆ, ಅತ್ಯಂತ ಗಂಭೀರ ಮತ್ತು ಮಹತ್ವದ ದಿನ ಆಗಿರುತ್ತೆ. ಇವತ್ತು ನಾವು ಆರಾಧಿಸುವ ದೇವಿ ಕಾಲರಾತ್ರಿ. ಕತ್ತಲೆಯನ್ನ ನಾಶ ಮಾಡಿದವಳು, ಅಜ್ಞಾನವನ್ನ ದೂರ ಮಾಡಿದವಳು, ದುಷ್ಟರ ಸಂಹಾರಿಣಿ ಅಂತನ ಹೇಳ್ತಾರ. ಅಂಡ್ ಅವರು ಭಯಂಕರ ರೂಪದೊಳಗಿದ್ರು ಭಕ್ತರ ಮೇಲೆ ದಯಾಮಯಿ ತಾಯಿ ಅಂತನ ಅನ್ನಿಸ್ಕೊಂಡಾರ. ಅಂಡ್ ಆಕೆಯ ರೂಪ ಹೇಳಬೇಕು, ಕತೆ ಮತ್ತು ಜೀವನಕ್ಕೆ ನೀಡುವಂತ ಸಂದೇಶವನ್ನ ನಾವು ತಿಳಿಯೋಣಂತ. So welcome back to the channel Vidya Creates. Friends, ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀನಿ. ಆ್ಯಂಡ್ ನವರಾತ್ರಿ ಏಳನೇ ದಿನ ಕಾಲರಾತ್ರಿ ದೇವಿ ಆರಾಧನೆನ ಮಾಡಾಕತ್ತೀವಿ. ಅವರು ಮಹಾಕಾಳಿ ಸ್ವರೂಪಿಣಿ ಎಂದ ಪ್ರಸಿದ್ಧಿನ ಪಡೆದಾರ. ಕತ್ತಲೆ, ಭಯ, ಅಜ್ಞಾನ, ದುಷ್ಟಶಕ್ತಿಗಳನ್ನ ಸಂಹರಿಸಿ ಭಕ್ತರಿಗೆ ಧೈರ್ಯ ಮತ್ತು ಜ್ಞಾನವನ್ನ ನೀಡ್ತಾರ. ಆ, ಅವರ ಆರಾಧನೆಯಿಂದ ನಾವು ಭಯವನ್ನು ಗೆಲ್ಲುವಂತ ಶಕ್ತಿನ ನಾವು ಪಡಿತೀವಿ. ಇನ್ನು ಅವರ ರೂಪ ಲಕ್ಷಣಗಳು ಹೇಳ್ಬೇಕಂದ್ರ, ಅವರು ಕಪ್ಪು ಮೈಬಣ್ಣನ ಹೊಂದಿರ್ತಾರ. ಕೂದಲು ಬಿಟ್ಕೊಂಡು ಭಯಂಕರ ರೂಪದೊಳಗ ಕಾಣಿಸ್ಕೊಂತಾರ. ಅಂಡ್ ನಾಲ್ಕು ಕೈಗಳೊಳಗ ಕಟಾರ, ಖಡ್ಗ, ಅಭಯ ಮುದ್ರೆ ಮತ್ತು ವರಮುದ್ರೆನ ಹಿಡ್ಕೊಂಡಿರ್ತಾರ. ಅಂಡ್ ವಜ್ರ, ಕತ್ತಲೆ, ಅಗ್ನಿ ಅಂತ ಹೊಳೆಯುವಂತ ಕಣ್ಣುಗಳು ಅವ್ರಿಗೆ ಇರುತ್ತ. ಇನ್ನು ಅವರ ವಾಹನ ಕುದುರೆ ಅಥವಾ ಅಶ್ವ. ಆಮೇಲೆ ಅವರದ ಕತೆ ಹೇಳಬೇಕು ಅಂದ್ರೆ, ದುಷ್ಟ ಸಂಹಾರಕ್ಕಾಗಿ ದುರ್ಗಾದೇವಿಯು ಕಾಲರಾತ್ರಿಯಾಗಿ ಅವತರಿಸಿಕೊಂಡ್ರ ಅಂತ ಹೇಳಿ ಹೇಳ್ತಾರ. ಅಂಡ್ ಶುಂಭ ನಿಶುಂಭ ದೈತ್ಯರನ್ನ ಸಂಹರಿಸುವೊಳಗ ಅವರ ಪಾತ್ರ ಮಹತ್ವದ್ದು ಅಂತನೂ ಹೇಳ್ತಾರ. ಅಂಡ್ ಅವರು ಭಯಾನಕ ರೂಪದೊಳಗಿದ್ರೂನು ನಮ್ಮ ಭಕ್ತರಿಗೆ, ತಮ್ಮ ಭಕ್ತರಿಗೆ ಅಪಾರ ಕರುಣೆನ ತೋರ್ತಾರ. ಅಂಡ್ ಈ ಕಾರಣಕ್ಕನ ಕಾಲರಾತ್ರಿ ದೇವಿಯನ್ನ ಅಜ್ಞಾನ ಮತ್ತು ಕತ್ತಲೆಯನ್ನ ದೂರ ಮಾಡುವ ಶಕ್ತಿ ಎಂದನ ಕರೀತಾರ. ಇನ್ನು ಅವರ ಮಹತ್ವ ಹೇಳಬೇಕು ಅಂದ್ರ, ಕಾಲರಾತ್ರಿ ದೇವಿ ಆರಾಧನೆಯಿಂದ ಭಯ, ಅಜ್ಞಾನ, ಅಂಧಶ್ರದ್ಧೆ ದೂರವಾಗುತ್ತೆ. ಆತ್ಮವಿಶ್ವಾಸ, ಜ್ಞಾನ ಹಾಗೂ ಧೈರ್ಯವನ್ನ ಅವರು ನಾವು ಪಡಿತೀವಿ. ಮತ್ತು ಭಕ್ತರ ಇವರಿಂದ ಕಷ್ಟಗಳಿಂದ ಮುಕ್ತಿನ ಪಡಿತಾರ. ಆ್ಯಂಡ್ ಕಾಮನ್ ಕನೆಕ್ಟ್ ಫೆಸ್ಟ್ ಅಂತ ಹೇಳಬೇಕು ಅಂದ್ರೆ, ಹಬ್ಬಗಳ ಸೌಂದರ್ಯ ನಾವು ಯಾವುದು ಗೊತ್ತಾ? ಬೆಳಗ್ಗೆ ಎದ್ದು ದೇವಿ ಆರಾಧನೆ ಮಾಡಿ, ಸಂಜೆ ಅಲಂಕಾರ ಮಾಡಿಕೊಂಡು ಮಂಗಳಗಾನ ಈ ಥರ ಮಾಡೋದ್ರಿಂದ ನಮ್ಮ ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಆ್ಯಂಡ್ ಕಾಲರಾತ್ರಿ ದೇವಿ ನಮಗೆ ಹೇಳುವಂಥ ಪಾಠ ಯಾವುದು ಅಂದ್ರೆ, ಜೀವನದೊಳಗೆ ಎಷ್ಟೇ ಕತ್ಲಿದ್ರೂ ಧೈರ್ಯ ಮತ್ತು ನಂಬಿಕೆ ಇಟ್ರೆ ಬೆಳಕು ಖಂಡಿತ ಬಂದ ಬರುತ್ತೆ ಅಂತ ಹೇಳಿ ನಮ್ಗೆ ಕಾಲರಾತ್ರಿ ದೇವಿ ಹೇಳ್ತಾಳೆ. ಆ್ಯಂಡ್ ಮನೆಯೊಳಗಿರುವ ಹೆಣ್ಮಕ್ಳು ಮನೆಯ ಶಕ್ತಿ, ಧೈರ್ಯದ ಸಂಕೇತ ಆಗಿರ್ತಾರ. ಇದೇ ಕಾತ್ಯಾಯಿನಿ ಮತ್ತು ಕಾಲರಾತ್ರಿ ದೇವಿಯ ಸಂದೇಶ ಅಂತಲೇ ಹೇಳ್ತಾರ. ಆ್ಯಂಡ್ ಹಬ್ಬಗಳ ಜಸ್ಟ್ ಒಂದು ಆಚರಣೆ ಅಲ್ಲ, ಅದು ನಮ್ಮ ಸಂಸ್ಕೃತಿನ ಕನೆಕ್ಟ್ ಮಾಡುವಂಥ ಸೇತುವೆ. ಇಂಥ ಈ ಟೆಕ್ನಾಲಜಿ ಯುಗದೊಳಗು ಇಂಥ ಹಬ್ಬಗಳು ನಮ್ಮನ್ನ ನಮ್ಮ ಬೇರುಗಳತ್ತ ಕರ್ಕೊಂಡು ಹೋಗ್ತಾವಂತಂತ ಹೇಳಿದ್ರು ತಪ್ಪಾಗಂಗಿಲ್ಲ. ಆ್ಯಂಡ್ ನವರಾತ್ರಿ ನಮಗೆ ಹೇಳೋದೇನಂದ್ರ, ದುಷ್ಟನಾಶ ದೇವಿಯ ಕೈಯೊಳಗ ಮಾತ್ರ ಅಲ್ಲ, ನಮ್ಮ ಧೈರ್ಯದಲ್ಲಿ ಧೈರ್ಯದೊಳಗೂ ಐತಿ ಅಂತ ಹೇಳಿ ಈಗ ಅದು ನಮಗ ಹೇಳುತ್ತೆ ನವರಾತ್ರಿ ಅನ್ನೋದು. ಆ್ಯಂಡ್ ನಾವು ಕಷ್ಟಕ್ಕೆ ತಲೆಬಾಗದೆ ಹೋರಾಡಿದ್ರೆ ನಮ್ಮ ಜೀವನದೊಳಗೆ ನಾವು ಯಶಸ್ಸನ್ನ ಖಂಡಿತವಾಗಿ ನಾವು ಕಾಣ್ಕೊಂತೀವಿ. ಆ್ಯಂಡ್ ಫ್ರೆಂಡ್ಸ್, ನೀವು ಕಾಲರಾತ್ರಿ ದೇವಿನ ಹೆಂಗೆ ಆರಾಧನೆ ಮಾಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಆ್ಯಂಡ್ ಇವತ್ತು ಏಳನೇ ದಿನ ಭಯಂಕರ ರೂಪಿಣಿ ಕಾಲರಾತ್ರಿ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳಿ ನಾನು ದೇವಿ ಹತ್ರ ಕೇಳ್ಕೊತೀನಿ. ಆ್ಯಂಡ್ ನಾಳೆ ಎಂಟನೇ ದಿನ ಶಾಂತಿ ಮತ್ತು ಶ್ರೇಯಸ್ಸಿನ ದೇವಿ ಮಹಾಗೌರಿ ಕುರಿತು ಕೆಲವೊಂದಿಷ್ಟು ತಿಳ್ಕೊಳ್ಳೋಣಂತ. ಅಲ್ಲಿ ತನಕ ಜೈ ಮಾತಾದಿ. ಕಷ್ಟ, ಸಂಕಟ, ನೋವು ಇವೆಲ್ಲ ತಾತ್ಕಾಲಿಕ, ಧೈರ್ಯದಿಂದ ಎದುರಿಸಿದ್ರೆ ಬೆಳಕು ಕಾಣ್ತಾವ ಅಂತಂದು ಈ ಕಾಲರಾತ್ರಿ ದೇವಿ ನಮಗೆ ಕಲಿಸುವಂಥ ಪಾಠ. ಆ್ಯಂಡ್ ನಾವು ಸಾಮಾನ್ಯವಾಗಿ ಭಯದಿಂದ ಹಿಂಜರಿತೀವಿ. ಪರೀಕ್ಷೆಯ ಭಯ ಮತ್ತು ಫ್ಯೂಚರ್ ಭಯ, ಸೊಸೈಟಿ ಒಳಗೆ ಸೊಸೈಟಿ ನಮಗೆ ಏನು ಹೇಳುತ್ತೋ ನಮ್ಮನ್ನು ನೋಡಿ ಅನ್ನುವಂಥ ಒಂದು ಭಯ ಇರುತ್ತೆ. ಕಾಲರಾತ್ರಿ ದೇವಿ ನಮಗೆ ಹೇಳುವಂಥ ಸಂದೇಶನ ಅದ, ಭಯವನ್ನ ಎದುರಿಸಿ ಧೈರ್ಯದಿಂದ ನಿಲ್ರಿ ಅಂತಂದನ ನಮಗೆ ಹೇಳ್ತಾಳ. ಆ್ಯಂಡ್ ನವರಾತ್ರಿ ಹಬ್ಬದೊಳಗ ನಾವು ಈ ದೇವಿ ಈ ಥರ ಆರಾಧನೆ ಮಾಡೋದ್ರಿಂದ ನಮ್ಮ ಮನಸ್ಸು ಕಾಮಾಗಿ ಆಗತ್ತೆ, ಸ್ಟ್ರೆಸ್ ಕಡಿಮೆ ಆಗತ್ತೆ. ಈ ಹಬ್ಬಗಳ ಫೆಸ್ಟಿವಲ್ಸ್ ಏನಾಗ್ತಾವೆ ನಮ್ಮ ಮನಸ್ಸಿಗೆ ಒಂದು ನ್ಯಾಚುರಲ್ ಥೆರಪಿ ಅಂತಲೇ ಹೇಳ್ಬೋದು ಈ ಥರ ನಾವು ಮಾಡಿದಾಗ. ಆ್ಯಂಡ್ ಕಾಲರಾತ್ರಿ ದೇವಿಯ ರೂಪ ಭಯಂಕರ, ಆದ್ರೆ ಭಕ್ತರ ಮೇಲೆ ದಯಾಮಯಿ. ಇದು ನಮ್ಮ ಮನೆಯೊಳಗ ತಾಯಿ ಅಂತಲೇ. ಆ್ಯಂಡ್ ಆ್ಯಂಡ್ ಈಗ ತಾಯಿ ಮಕ್ಕಳು ತಪ್ಪು ಮಾಡಿದಾಗ ಕೋಪ ತೋರಿಸ್ತಾಳೆ, ಅವ್ರ ಮೇಲೆ ಸಿಟ್ಟು ಮಾಡ್ಕೊತಾಳೆ, ಅವ್ರಿಗೆ ಏನೋ ಹೇಳ್ತಾಳೆ. ಆ ಥರ ಮಾಡಿದಾಗ ಆದ್ರೆ ಅವ್ರ ಮನಸ್ಸೊಳಗೆ ಮಕ್ಕಳ ಬಗ್ಗೆ ಎಷ್ಟೊಂದು ದಯೆ ಅನ್ನೋದು ಇರುತ್ತೆ. ಸೊ ಇದೇ ಕಾಲರಾತ್ರಿ ದೇವಿಯ ಒಂದು ರೂಪ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಕಾಲದೊಳಗೆ ಟೆಕ್ನಾಲಜಿ ಮತ್ತು ಬ್ಯುಸಿ ಲೈಫ್ ಇದ್ರೂ ಇಂಥ ಹಬ್ಬಗಳು ನಮ್ಮನ್ನು ನಮ್ಮ ರೂಟ್ಸ್ ಅಂದ್ರೆ ನಮ್ಮ ಬುನಾದಿ ಜೊತೆಗೆ ಕನೆಕ್ಟ್ ಮಾಡ್ತಾವ. ಹಬ್ಬಗಳಿಲ್ದಿದ್ರೆ ನಮ್ಮ ಸಂಸ್ಕೃತಿ ಪರಂಪರೆ ನಿಧಾನವಾಗಿ ಮರ್ತು ಹೋಗ್ತಿತ್ತು. ಆ್ಯಂಡ್ ಹಬ್ಬಗಳ ಸಮಯದೊಳಗೆ ಕಾಸ್ಟ್, ರಿಲಿಜನ್, ಸ್ಟೇಟಸ್ ಯಾವುದೂ ಮ್ಯಾಟ್ರ್ ಆಗೋದಿಲ್ಲ, ಎಲ್ಲರೂ ಒಟ್ಟಾಗಿ ಸೇರಿ ಉತ್ಸವನ ಮಾಡ್ತೀವಿ. ಸೊ ಇದು ಸೊಸೈಟಿ ಒಳಗೆ ಒಗ್ಗಟ್ಟು ತರುವಂಥ ಒಂದು ಮಾರ್ಗ ಅಂತಲೇ ಹೇಳ್ಬೋದು. ಆ್ಯಂಡ್ ಯುವಜನತೆಗೆ ಕಾಲರಾತ್ರಿ ಸಂದೇಶ, ದೇವಿಯ ಸಂದೇಶ ಏನಪ್ಪಾ ಅಂದ್ರೆ, ಕಷ್ಟ ಬಂದಾಗ ಓಡ್ ಹೋಗ್ಬೇಡ್ರಿ, ಎದುರಿಸ್ರಿ. ಜೀವನದೊಳಗೆ ಚಾಲೆಂಜಸ್ ಆರ್ ಅಪೋರ್ಚುನಿಟೀಸ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದೇ ನಿಜವಾದ ಆರಾಧನೆ ನಾನು ಹೇಳೋದು ಹೇಳೋದಂದ್ರೆ. ಆ್ಯಂಡ್ ಕತ್ಲೆ ಅಂದ್ರೆ ಕೇವಲ ರಾತ್ರಿ ಕತ್ಲೆ ಅಷ್ಟೇ ಅಲ್ಲ, ನಮ್ಮ ನಮ್ಮೊಳಗಿನ ಕೋಪ, ಅಸೂಯೆ, ದ್ವೇಷ ಇವುಗಳು ಸಹಿತ ಕತ್ಲೆ ಇದ್ದಂಗೆ. ಕಾಲರಾತ್ರಿ ದೇವಿಯ ಆರಾಧನೆ ಆರಾಧಿಸುವಾಗ ಈ ಅಂಧಕಾರವನ್ನು ನಮ್ಮ ಮನಸ್ಸಿಂದ ದೂರ ಮಾಡೋಣಂತ. ಸೊ ಇನ್ಫಾರ್ಮೇಷನ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆ್ಯಂಡ್ ಏನಾದರೂ ಅಗೇನ್ ಮಿಸ್ಟೇಕ್ಸ್ ಮಾಡಿದ್ರೆ really sorry and forgive me. Thank you.
ಇವತ್ತು ಆ, ಎಷ್ಟು ಚಂದಾಗಿ ಎಲ್ಲರೂ ನಾವು ಚೇರ್ ಮೇಲೆ ಆರತಿನ ಇಟ್ಕೊಂಡಿದ್ವಿ. ಅಂದ್ರೆ ಡಾನ್ಸ್ ಮಾಡ್ಬೇಕು ಅಂತ ಹೇಳಿ ಈ ಥರ ನಾವು ನಿಂತ್ಕೊಂಡಾಗ ಆ, ಆರತಿ ತಾಟ್ ಒಂದೇ ಕಡೆ ನೋಡಿ ಎಷ್ಟೋ ಖುಷಿ ಅನ್ನಿಸ್ತು. ಹಾಗಾಗಿ ಇದೊಂದು ವಿಡಿಯೋನ ಮಾಡ್ಕೊಂಡೆ ನಾನು. ಸೊ ಈಗ ನಾವು ಡಾನ್ಸ್ ಮಾಡಬೇಕು ಅಂತ ಹೇಳಿ ಮಾಡಾಕತ್ತಿದ್ವಿ. ಸೊ ಇದಕ್ಕೆ ಸಾಂಗ್ ಐತಿ, ಬಟ್ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ಸಾಂಗನ್ನು ನಾನು ಮ್ಯೂಟ್ ಮಾಡೀನಿ. ಆ, ಈ ಥರ ಮಾಡೋದ್ರಿಂದ ಏನೋ ಖುಷಿ. ಇವ್ರು ಯಾರೂ ನಮಗೆ ಪರಿಚಯದವರಲ್ಲ, ನಮ್ದೇನು ಗ್ರೂಪ್ ಐತಿ ಅದಷ್ಟೇ ನಮಗೆ ಪರಿಚಯ, ಉಳ್ದೋರು ಯಾರು ಅಷ್ಟೊಂದೇನು ಪರಿಚಯ ಇಲ್ಲ. ಆದರೂ ಈ ಥರ ಎಲ್ಲರೂ ಸೇರಿ ಮಾಡಿದಾಗ ಏನೋ ಒಂಥರ ಖುಷಿ, ಎಲ್ಲರೂ ನಮ್ಮೋರು ಅನ್ನೋ ಒಂದು ಫೀಲ್, ಒಂದು ಭಾವನೆನ ಬರ ಭಾವನೆ ಬರುತ್ತೆ. ಸೊ ಇದಲ್ಲ, ಈಗ ಹೆಣ್ಮಗಳಂದ್ರೆ ಆಕಿ ದ್ವೇಷಕ್ಕೂ ಸಹಿ, ಪ್ರೀತಿಗೂ ಸಹಿ, ಮತ್ತು ಎಲ್ಲರ ಜೊತೆ ಕನೆಕ್ಟ್ ಕೂಡ್ಕೊಂಡಿರಕ್ಕೂ ಸಹಿ ಅಂತ ಹೇಳಿ ಅಂತಾರಲ್ಲ, ಆ, ಇದೇ ಇದೇ ಥರ ಇದೇ ಅದು. ಆ, ಎಷ್ಟೊಂದು ಸತಿ ಈಗ ಏನಾಗ್ತೈತಿ ರಿಲೇಷನ್ ಒಳಗೆ, ರಿಲೇಷನ್ದವ್ರಿಗೇ ನಾವು ಸೇರ್ಕೆ ಇರುವುದಿಲ್ಲ, ಸೇರುವುದಿಲ್ಲ. ಇನ್ನು ನಾನು ಅದೇ ಹೇಳ್ತೀನಿ, ರಿಲೇಷನ್ಸ್ಗಿಂತಲೂ ಈ ಥರ ಫ್ರೆಂಡ್ಸ್ ಅವರೇ ಅವರೇ ನಮ್ಮ ಮೈಂಡ್ ಕನೆಕ್ಟ್, ಅಂದ್ರೆ ನಮ್ಮ ಎಮೋಷನ್ಸಿಗೆ ಕನೆಕ್ಟ್ ಆಗ್ತಾರೆ. ರಿಲೇಷನ್ ಒಳಗೆ ಕೆಲವೊಬ್ರು ಆಗ್ತಾರೆ, ಕೆಲವೊಬ್ರು ಆಗೋದಿಲ್ಲ. ಆಲ್ಮೋಸ್ಟ್ ಆಲ್ ಆಗ ಆಗೋದ ಕಡಿಮೆ. ನಮ್ಮ ಎಮೋಷನ್ಸನ್ನ ಅವರು ಫೇಕ್ ಅಂತ ಹೇಳಿ ಈ ಥರ ಏನೋ ಒಂದು ತಿಳ್ಕೊತಾರೆ. ಬಟ್ ಅದು ಫ್ರೆಂಡ್ಸ್ ಎಲ್ಲ ಹಂಗಾಗಂಗಿಲ್ಲ. ಇವರು ನಮ್ಮ ಎಮೋಷ ಎಮೋಷನ್ಸಿಗೆ ಬೆಲೆ ಕೊಡ್ತಾರೆ. ಆ್ಯಂಡ್ ಇವ್ರು ಯಾರು ನನಗೂ ಅಷ್ಟೊಂದು ಪರಿಚಯ ಇಲ್ಲ, ಈಗ ಹೋಗ್ತೀವಿ ಡೈಲಿ ಮುಖ ನೋಡ್ತೀವಿ ಅನ್ನೋದಷ್ಟೇ. ಬಟ್ ಎಲ್ಲರೂ ಕೂಡಿ ಮಾಡೋಣ ಬರ್ರಿ ಅಂತ ಹೇಳಿ ಕರೆದಾಗ ಖುಷಿ ಆಯಿತು. ಸೊ ಏನೋ ಒಂಥರ <laughs> ಭಾಳ ದಿನದ ನಂತರ ಮತ್ತೆ ಒಂಥರ ಬೇರೆ ಥರ ಖುಷಿನ ನಾವು ನಾನು ಅನುಭವಿಸ್ದೆ. ಸೊ ನಾವು ಮಾಡಿರುವಂಥ ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಿಮಗೆ ಹೆಂಗೆ ಅನ್ನಿಸ್ತು? ಇದೇನು ದೊಡ್ಡ ಲೆಜೆಂಡರಿ, ನಾವೇನು ಲೆಜೆಂಡರಿ ಇಲ್ಲ ಡ್ಯಾನ್ಸ್ ಒಳಗೆ. ಸೊ <laughs> ಎಷ್ಟು ಎಷ್ಟು ಬರುತ್ತೋ ಅಷ್ಟನ್ನು ನಾನು ಮಾಡೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ನಾಳೆ ಮಹಾಗೌರಿ ಬಗ್ಗೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥ ಪಾಯಿಂಟ್ಸನ್ನು ಅಥವಾ ಅವ್ರ ಬಗ್ಗೆ ಹಿಸ್ಟ್ರಿನ, ಅವ್ರ ಆರಾಧನೆ ಮಾಡುವ ಅವ್ರನ್ನ ಆರಾಧನೆ ಮಾಡುವಂಥ ವಿಧಾನವನ್ನು ಹೇಳಿಕೊಡ್ತೀನಿ. So till.